ನಮಸ್ಕಾರ ಎಲ್ರಿಗೂ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಪ್ರೋಟೀನ್ ಲಡ್ಡುನ ಮಾಡ್ತಾಯಿದ್ದೀನಿ. ಈ ಪೌಡ್ರನ್ನು ಹಾಲಲ್ಲಿ ಬೆರೆಸಿ ಸಕರ ಮಕ್ಕಳಿಗೆ ಕೊಡ್ಬೋದು. ಎರಡು ಕಪ್ನಷ್ಟು ಇಲ್ಲಿ ಬಾದಾಮಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಸಣ್ಣ ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಕಪ್ನಷ್ಟು ಗೋಡಂಬಿನ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಕಪ್ನಷ್ಟು ಪಿಸ್ತಾನ ಫ್ರೈ ಮಾಡ್ಕೋತಾ ಇದ್ದೀನಿ. ಎರಡು ಕಪ್ನಷ್ಟು ವಾಲ್ನಟ್ಟನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗೆಲ್ಲ ಫ್ರೈ ಆಗಿದೆ. ಮಖಾನ ಒಂದೆರಡು ಕಪ್ನಷ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಎಲ್ಲ ಫ್ರೈ ಮಾಡಿ ಎತ್ತಿಟ್ಕೊಂಡು ಒಂದು ಕಪ್ನಷ್ಟು ಫ್ಲ್ಯಾಕ್ಸ್ ಸೀಡ್ಸು, ಒಂದು ಕಪ್ಪು ಸನ್ಫ್ಲವರ್ ಸೀಡ್ಸು, ಒಂದು ಕಪ್ಪು ಪಂಪ್ಕಿನ್ ಸೀಡ್ಸು, ಒಂದು ಕಪ್ಪು ಇದು ವಾಟರ್ ಮೆಲನ್ ಸೀಡ್ಸು, ಚಿಯಾ ಸೀಡ್ಸು, ಈ ಥರ ಎಲ್ಲ ಸೀಡ್ಸನ್ನು ಒಂದು ಅರ್ಧ ಕಪ್ನಷ್ಟು ಬಿಳಿ ಎಳ್ಳು ಅದನ್ನು ಎಲ್ಲನೂ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಇವೆರಡನ್ನು ಫ್ರೈ ಮಾಡ್ಕೋತಿದ್ದೀನಿ ಮೊದಲು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇದು water melon seeds, chia seeds ಇದು ತುಂಬಾ ಒಳ್ಳೆಯದು. ಬಿಳಿ ಎಳ್ಳು ಕೂದಲಿಗೆ, ಕಣ್ಣಿಗೆ ತುಂಬಾ ಒಳ್ಳೆಯದಿದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಮತ್ತು ಹೇರ್ಗೆ, ಸ್ಕಿನ್ಗೆ
ಒಂದು ಕಪ್ನಷ್ಟು ಅಂಜೂರ.
ತುಂಬಾ ಒಳ್ಳೆಯದಿದು. ಇಮ್ಯುನಿಟಿ ಹೆಲ್ಪನ್ನು ಬೂಸ್ಟ್ ಮಾಡುತ್ತೆ. ಒಂದು ಕಪ್ನಷ್ಟು ಒಂದು ಕಪ್ನಷ್ಟು ಪಿಸ್ತಾನ ತಗೊಂಡು ಅದನ್ನು ಗ್ರೈಂಡ್ ಮಾಡಿ ಹಾಕ್ಕೊಳ್ಬೇಕು.
ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಬೇಕು.
ಇವಾಗ ನಾನು ಸೀಡ್ಸ್ನೆಲ್ಲ ಗ್ರೈಂಡ್ ಮಾಡಿ ಹಾಕೊಳ್ತಾ ಇದ್ದೀನಿ. ನುಣ್ಣಗೆ ಪೌಡ್ರ್ ಮಾಡ್ಕೊಳ್ತಿದ್ದೀನಿ. ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿರೋ ಎಲ್ಲ ಐಟಮ್ಸನ್ನು ಗ್ರೈಂಡ್ ಮಾಡಿ ಇಟ್ಕೋಬೇಕು. ಈ ಥರ ಪೌಡ್ರ್ ಮಾಡಿ ನೋಡಿ, ಈ ಥರ ಪೌಡ್ರ್ ಆಗಿದೆ. ಇವಾಗ ರುಬ್ಬಿರುವಂಥ ಅಂಜೂರನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಖರ್ಜೂರನೂ ಹಾಕ್ಕೋಬೋದು. ನಾ ಇಲ್ಲಿ ಅಂಜೂರ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಪೌಡ್ರನ್ನು ತೆಗೆದಿಟ್ಕೊಂಡಿದ್ದೆ. ಹಾಲಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಒಂದೊಂದು ಸ್ಪೂನು ಈ ಥರ ಮಿಕ್ಸ್ ಮಾಡಿ ಕೊಟ್ಟರೆ ಮಕ್ಕಳ ಮಕ್ಕಳ ಬ್ರೈನ್ ಡೆವಲಪ್ಮೆಂಟ್ಗೆ, ಇಮ್ಯುನಿಟಿ ಹೆಲ್ಪ್ಗೆ ತುಂಬ ಒಳ್ಳೆಯದು. ನೋಡಿ, ಈ ಥರ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ ಮಕ್ಕಳಿಗೆ. ತುಂಬಾ ಖುಷಿಪಟ್ಟು ಕುಡಿತಾರೆ.
ಹೇಗಿದೆ ಟೇಸ್ಟು?
ಸೂಪರ್, ಚೆನ್ನಾಗಿ ಮಾಡಿದ್ದೀರಾ ಅಮ್ಮ.
ನೈಸ್.
ಡೈಲಿ ಕುಡಿತೀರಾ ಇದೇ ಥರ?
ಹಾ, ಡೈಲಿ ಕುಡಿತೀವಿ ಮತ್ತೆ ಆರೋಗ್ಯ ಫಿಟ್ ಆಗಿರ್ತೀವಿ.
ಹ್ಞೂ, ಓಕೆ. ಹೇಗೆ ಅನಿಸ್ತು ನಿಮಗೆ? ಖುಷಿ ಆಯಿತಾ?
ಖುಷಿ ಖುಷಿ.
ಓಕೆ, thank you.
ಈಗ ನನಗೆ ಶಕ್ತಿ ಬರುತ್ತೆ.
ಹ್ಞೂ, ಬಾಯ್ ಬಾಯ್.
ಹ್ಮ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಇದು ಮಾಡೋದು ತುಂಬ ಸುಲಭ. ಈ ಥರ ಒಂದು ದಿನ ಒಂದೊಂದು ಲಡ್ಡುನ ಮಕ್ಕಳಿಗೆ ಕೊಡ್ತಾ ಬಂದರೆ ತುಂಬ ಆರೋಗ್ಯಕ್ಕೆ.